ಹೆಂಗಿದೀಯವ?
ಮಾಮ, ಏನ್ ಎಲ್ರು ಒಬ್ರಾದ್ಮೇಲೆ ಒಬ್ರು ಒಳ್ಳೆ ಸಾವುಗ್ ಬಂದಂಗ್ ಬರ್ತಾ ಇದೀರಿ? ಅಮ್ಮ, ಮಲೇರಿಯಾ ಮಾಮ ಬಂದೈತೆ. ಪಿಂಕಿ, ಬೆಂಕಿ ಆಗ್ಬಿಟ್ಟಿದ್ಯಾ?
ಪಪ್ಪ, ಮಲೇರಿಯಾ ಅಂತವನೇ ನಿನ್ನ ಅಣ್ಣ.
ಅ- ಅಣ್ಣ ಅಲ್ಲ ಕಣವ, ಅತ್ತೆ ಮಗ ಆಯ್ತೀನಿ. ನಿಂಗ್ ಗೊತ್ತಿಲ್ವಾ, ನಿಮ್ಮ ಅಪ್ಪಂಗೆ ಮಲೇರಿಯಾ ಆಗ್ಬಿಟ್ಟು ಮೈ ತುಂಬಾ ಬ್ಯಾಕ್ಟೀರಿಯಾ ಹಿಡ್ಕೊಬಿಟ್ಟು ವಿಕ್ಟೋರಿಯಾಗ ಹಾಕಿದ್ದು. ಅವಾಗಿಂದ ಫ್ಯಾಮಿಲಿ ಎಲ್ಲರೂ ಮಲೇರಿಯಾ ಮಲೇರಿಯಾ ಅಂತಾರೆ ಅಲ್ವಾ ಮಾಮ?
ಮಲೇರಿಯಾ ಬಾರು ಒಳಿಕೆ.
ಅಲ್ಲಿ ಯಾರೋ ಮೂರ್ ದಾರಿಲಿ ಮೊಟ್ಟೆ ಹೊಡೆದಾಕ್ಬಿಟ್ಟಿದ್ರು ಕಣಕ್ಕ, ತುಳಿದು ಬಿಟ್ಟೆ. ಏನೇನ್ ಮಾಡ್ಸಿರ್ತಾರೋ ಏನೋ, ಒಂಚೂರು ನೀರ್ ಚುಮ್ಸಕ್ಕ ತಲೆ ಮೇಲೆ.
ಹೌದಾ? ಇರಮ್ಮಮ್ಮ ಬಂದೆ.
ತಕಳಕ ಯಾಲಕ್ಕಿ ಬೆಳೆಣ್ಣು.
ಕೊಳ್ತ್ ಗೊಬ್ಬರ ಆದ್ಮ್ಯಾಗ ತರುವೆ.
ಸರ್ಪ ಡುಡು.
ಏನವ ಇದು?
ಗೋಮೂತ್ರ. ದುಷ್ಟ ಶಕ್ತಿಗಳೆಲ್ಲ ಹಂಗೆ ಕಿತ್ಕೊಂಡು ಓಡ್ಬಿಡ್ಬೇಕು.
ಲೋ, ಗೋಮೂತ್ರ ಅಲ್ಲ ಕಣೋ ಅದು, ನಿಮ್ಮ ಅಪ್ಪನ್ ಮೂತ್ರ.
ಆ.
ಆ
ಆವತ್ತು ಶುಗರ್ ಜಾಸ್ತಿ ಆಗೈತೆ ಅಂತ ಯೂರಿನ್ ಟೆಸ್ಟ್ ತಗೊಂಡೋಗಿದ್ರಲ್ಲ, ಮಿಕ್ಕಿರೋದ್ನ ಹಂಗೆ ಮಡಗ್ಬಿಟ್ಟೈತೆ.
ಅಯ್ಯೋ,
ಮಿಕ್ಕಿರೋದ್ನ ಹಂಗೆ ಇಡಕ್ಕೆ ಅದೇನ್ ಪೆಟ್ರೋಲ ಡೀಸೆಲ್ಲ?
ಮಕ ತೊಳ್ಕೋಗ್ ಮಾಮ, ನೊಣ ಮುತ್ಕಂತವೆ, ಶುಗರ್ ಅಂತೆ.